et non prolebat de सदा धर्म मंगल मंगल के शिवे सर्वार्थ साधके चरणे त्रमके गौरी नारायणी नमोस्तुते ये लोक्य संपदालिके सकुलले त्रिवितके सच्चिदानंदमई परम शिवम पंचासवदनो भूतात् पञ्चतत्पाद देवा गौरी वदे वाणी वते लक्ष्मी वदे तिनि युति नामा नमो नमः समस्तरे चक्षुनायने दक्षिणायने कृतो यत् उचितता नक्षत्र शुभ योगे शुभे शुभकरणे वैभव गुणा शेषण विशिष्टायादरस्थ श्री टैगेल्ली ग्राम पंचायती कार्यालय अध्यक्ष नाना पौत्रोक ாய <laughs> ಅಧ್ಯಕ್ಷರ ಒಂದು ಕಳೆದ ಮೂವತ್ತನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ಅವಿರೋಧವಾಗಿ ರತ್ನಮ್ಮರಾಜಪ್ಪರವನ್ನು ಆಯ್ಕೆ ಮಾಡಿರ್ತೇವೆ ಎಲ್ಲ ಇಪ್ಪತ್ತೊಂದು ಇಪ್ಪತ್ತು ಜನ ಅವ್ರು ಬಿಟ್ಟರೆ ಇಪ್ಪತ್ತೇ ಅಲ್ವಾ ಇಪ್ಪತ್ತು ಜನ ಸದಸ್ಯರು ಒಟ್ಟಾಗಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಇಷ್ಟಪಡ್ತಾಯಿದ್ದೀನಿ ಇವತ್ತು ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು ಅದಕ್ಕೆಲ್ಲ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರು ಬಂದು ಅವರಿಗೆ ಒಳ್ಳೆಯದಾಗಲಿ ಅಂತ ಅರ್ಸಿದ್ದಾರೆ ಈಗಾಗಲೇ ಎಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡೋಗ್ಲಿ ರತ್ನಮ್ಮ ರಾಜಪ್ಪರವರು ಹಿರಿಯ ಸದಸ್ಯರು ಕಳೆದ ಬಾಡಿಯಲ್ಲೂ ಕೂಡ ಅವರು ಸದಸ್ಯರಾಗಿದ್ದರು ಈ ಬಾಡಿಯಲ್ಲಿ ಸದಸ್ಯರಾಗಿದ್ದಾರೆ ಈಗ ಏನು ನಮ್ಮ ಪಂಚಾಯಿತಿಯಲ್ಲಿ ಈಗ ಇವರು ಮೂರನೇ ಅಧ್ಯಕ್ಷರು ಮೊದಲನೇದಾಗಿ ಜಗದೀಶ್ ಅವರು ಮತ್ತು ಮಂಜುಳಾ ಅವರು ಮತ್ತು ರತ್ನಮ್ಮನವರು ಇನ್ನೂ ಅವ್ರು ಆಗೋರಿದ್ದಾರೆ ಎಲ್ರಿಗೂ ಅಧಿಕಾರ ಸಿಗಲಿ ಒಂದು ಪಂಚಾಯಿತಿ ಗ್ರಾಮ ಪಂಚಾಯತ್ ಸದಸ್ಯರಾದಾಗ ಎಲ್ರಿಗೂ ಅಧ್ಯಕ್ಷರಾಗಬೇಕು ಅಂತ ಆಸೆ ಇರ್ತದೆ ಆ ಒಂದು ನಿಟ್ಟಿನಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಾವು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಐದು ತಿಂಗಳ ಆರು ಆರು ತಿಂಗಳಿಗೆ ಎಲ್ಲರೂ ಕೂಡ ಒಂದು ಅವಕಾಶವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಆ ಒಂದು ನಿಟ್ಟಿನಲ್ಲಿ ರಾಜ ರತ್ನಮ್ಮ ರಾಜಪ್ಪನವರು ಇವತ್ತು ಅಧಿಕಾರ ಸ್ವೀಕರಿಸಿದ್ದಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವರಿಗೆ ಅಧಿಕಾರ ಕೊಡೋದಿದೆ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ತೇವೆ ಎಲ್ಲರೂ ಇದೇ ರೀತಿ ಸಹಕರಿಸ್ತೇ ಅಂತ ನಾನು ಮತ್ತೊಮ್ಮೆ ಎಲ್ಲರನ್ನು ಕೇಳಿಕೊಂಡು ಈ ಅಭಿವೃದ್ಧಿಗೂ ಕೂಡ ನಾವು ಹೆಚ್ಚು ಒತ್ತನ್ನು ಕೊಟ್ಟುಕೊಂಡು ಮಾಡ್ಕೊಂಡು ಬಂದಿದ್ದೀವಿ ಅದಕ್ಕೂ ಸಹಕರಿಸಿದಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೆಗೂ ಮತ್ತು ಎಲ್ಲ ನನ್ನ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳಿಗೂ ವಿಶೇಷವಾಗಿ ನಮ್ಮ ಕೆಂಪಾಡ್ರಹಳ್ಳಿಯ ಮಂಜಣ್ಣವ್ರು ಆಗ್ಬೋದು ಮತ್ತು ನಮ್ಮ ವೇಣುಗೋಪಾಲ್ ರೆಡ್ಡಿಯವರು ಭೈರಪ್ಪನವರು ಮುನ್ರೆಡ್ಡಿಯವರು ಮತ್ತು ನಮ್ಮ ಸೊಪ್ಪಳ್ಳಿ ಮಂಜು ಆಗ್ಬೋದು ಸುನೀಲ್ ಆಗ್ಬೋದು ಎಲ್ಲರೂ ಕೂಡ ಪಾಪ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ಈ ಗ್ರಾಮ ಪಂಚಾಯತಿಗೆ ಕೊಡ್ತಾ ಬಂದಿದ್ದಾರೆ ಅವ್ರಿಗೂ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ತಾ ನಡೆ ಮತ್ತು ತುಂಬ ಜೈ ಹಿಂದ್ ಜೈ ಕ ಗೌರಿ ಹಬ್ಬದ ಈ ಸಲ ಒಳ್ಳೆ ಮಳೆ ಬೆಳೆ ಆಗಿದೆ ಎಲ್ಲ ಕಡೆ ಗೌರಿ ಹಬ್ಬದ ಶುಭಾಶಯಗಳೆಲ್ಲರಿಗೂ ಆದರೆ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ನೀರಲ್ಲಿ ತುಂಬ ಹುಷಾರಾಗಿರಲಿ ಅಂತ ಆಮೇಲೆ ಪರಿಸರ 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 ಸ್ನೇಹಿ ನೀರಲಿ ಎಲ್ಲೂ ಪೊಲ್ಯೂಷನ್ ಆಗೋ ಥರ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ ಮತ್ತು ಎಲ್ಲೋ ಘಟನೆಗಳು ಒಳ್ಳೆ ರೀತಿಯಲ್ಲಿ ಆಗಲಿ ಗಣೇಶ ಹಬ್ಬ ಹಿಂದೆ ಹಿಂದೆ ಬಾಲಗಂಗಾತನ ಹತ್ರ ತಿಲಕ್ನವರು ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಿ ಒಗ್ಗೂಡಿಸುವಂಥ ಕಾರ್ಯಕ್ರಮಕ್ಕೆ ಈ ಗಣೇಶ ಚತುರ್ಥಿ ಶುರುವಾಗಿತ್ತು ಆ ಒಂದು ಏನು ಉದ್ದೇಶ ಇದೆ ಆ ಉದ್ದೇಶನ ಅರ್ಥಕೊಂಡು ಎಲ್ಲರೂ ಯುವಕರು ಒಟ್ಟಾಗಿರಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತಾ ಎಲ್ರಿಗೂ ಸಮಸ್ತ ನಾಡಿನ ಜನತೆಗೆ ಗೌರಿ ಹಬ್ಬದ ಶುಭಾಶಯ ಇವತ್ತು ಗೌರಿ ಗಣೇಶ ಹಬ್ಬದ ದಿನದಂದು ಒಳ್ಳೆಯ ಮುಹೂರ್ತ ರತ್ನ ಒಳ್ಳೆಯ ಮುಹೂರ್ತ ಅದೇ ಇಟ್ಕೊಂಡು ಇವತ್ತು ನಮ್ಮ ಬ್ಯಾಡದನಹಳ್ಳಿ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾದಂಥ ರತ್ನಮ್ಮ ರಾಜಪ್ಪನವ್ರಿಗೆ ಇವತ್ತು ಸೇರಿನ ಪೂಜೆ ಅಂತ ಒಂದು ಇಟ್ಕೊಂಡಿದ್ದು ಒಳ್ಳೆ ಶುಭ ಸಂದರ್ಭ ಗೌರಿ ಗಣೇಶ ಹಬ್ಬದ ದಿವಸದಿಂದ ಆಯಮ್ಮನೂ ಒಂದು ಲೆಕ್ಕದಲ್ಲಿ ಗೌರವನಿದ್ದಂಗೆ ಆ ಯಮ್ಮನಿಗೆ ಒಳ್ಳೇದಾಗಲಿ ಪಂಚಾಯತಿಗೆ ಎಲ್ಲ ಇಪ್ಪತ್ತು ಜನ ಸದಸ್ಯರನ್ನು ಜೊತೆಯಲ್ಲಾಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ ಅಂದ್ಬಿಟ್ಟು ನಮಗೆ ನಂಬಿಕೆ ಇದೆ ಅವ್ರಿಗೆ ಅಧ್ಯಕ್ಷರಾಗೋದಕ್ಕೆ ಯಾರು ಎಲ್ಲ ಸಹಕರಿಸಿದ್ರು ಅವ್ರಿಗೂ ಎಲ್ಲರೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ಇದ್ದೀರಿ ನಮ್ಮ ಸ್ನೇಹಿತರಾದಂಥ ರಾಜಪ್ಪನವರು ಅಷ್ಟೇ ಎಲ್ರಿಗೂ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಇದು ಹರೀಶ್ ಅವರು ವೇಣುಗೋಪಾಲ್ ರೆಡ್ಡಿ ಅವರು ನಮ್ಮ ಮುನ್ರಾಜು ಮುನ್ರೆಡ್ಡಿ ಕೆಂಪಾಳ್ಳಿ ಮಂಜಣ್ಣವರು ಕಾವಲಾಸಳ್ಳಿ ಸುನಿಲ್ ಬರಬೇಕಾಗಿತ್ತು ಬಂದಿಲ್ಲ ನಮ್ಮ ಚಿಕ್ಕಗಡೆ ನಮ್ಮ ತಿಲಕ್ ಕುಮಾರ್ ಅವರು ಎಲ್ಲರೂ ಸೇರಿ ಈ ಪಂಚಾಯತಿನ ಒಂದು ಒಗ್ಗಟ್ಟಾಗಿ ಅಧ್ಯಕ್ಷರುಗಳನ್ನ ನೀಟಾಗಿ ಮಾಡಿಕೊಂಡು ಇದ್ದೀವಿ ಅಷ್ಟೇ ಕೆಲಸಗಳೂ ಆಗ್ತಾವೆ ಇನ್ನು ಮುಂದೆ ಅವ್ರಿಗೆ ಒಳ್ಳೆಯದಾಗಲಿ ಈ ಪಂಚಾಯಿತಿಯಲ್ಲಿ ಒಳ್ಳೆಯ ಹೆಸರು ಮಾಡಲಿ ರತ್ನಮ್ಮ ರಾಜಪ್ಪನವರು ಅಂದ್ಬಿಟ್ಟು ನಾನು ಈ ಶು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳು ಕೊಡ್ತಾಯಿದ್ದೀನಿ ಮತ್ತೊಮ್ಮೆ ನಾಡಿನ ಜನತೆಗೆ ಒಳ್ಳೆ ಮಳೆ ಬೆಳೆ ಬೀಳ್ತಾ ಇರೋದ್ರಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನೂ ಸಹ ಎಲ್ಲ ಇಡೀ ನಮ್ಮ ನಾಡಿನ ಜನತೆಗೆ ಇವತ್ತು ಶುಭಾಶಯಗಳು ಕೊಡ್ತಾ ಇದ್ದೀವಿ ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೆ ಈ ದಿನ ರತ್ನಮ್ಮ ರಾಜಪ್ಪನವರು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ ಅವರು ಮುಂದೆ ಮುಂದೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳು ಮಾಡಿ ಜನರಿಗೆ ಅನುಕೂಲ ಎಲ್ಲ ಎಲ್ಲ ಕಷ್ಟ ಸುಖಗಳನ್ನು ನೋಡಿ ಅವರೊಂದು ಹೆಸರು ತಗೊಳ್ಳಿ ಅಂತೇಳಿ ಆಶ್ರಯಿಸುತ್ತೇವೆ ಹುನ್ನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರು ರತ್ನಮ್ಮ ರಾಜಪ್ಪರು ಅಧಿಕಾರ ಸ್ವೀಕಾರ ಮಾಡ್ತಾರೆ ಗೌರಿ ಗಣೇಶ ಹಬ್ಬದ ನಾಳೆಂದಿರ ಇವತ್ತು ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ ಇಡೀ ಎಲ್ಲ ಜನಗಳಿಗೂ ಒಳ್ಳೇದಾಗಲಿ ಅವ್ರ ಕೈಲಾಗಿ ಸೇವೆ ಜನಗಳು ಪಂಚಾಯತಿಗೆಲ್ಲ ಮಾಡಲಿ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಶಬ್ದಾಗಿ ಗೌರಿ ಹಬ್ಬ ಗಣೇಶದ ಶುಭಾಶಯಗಳು ವೈರಣ್ಣ ಆಗಿರ್ಬೋದು ಬಾಬಣ್ಣ ಆಗಿರ್ಬೋದು ವೇಣಣ್ಣ ಆಗಿರ್ಬೋದು ಹರಿಶಣ್ಣ ಆಗಿರ್ಬೋದು ಆಮೇಲೆ ರೇಣುಕಮ್ಮ ಆಗಿರ್ಬೋದು ಅಣ್ಣ ಆಗಿರ್ಬೋದು ಎಲ್ಲ ಇಪ್ಪತ್ತೊಂದು ಜನನೂ ಸಹಕಾರ ಮಾಡಿ ಇಪ್ಪತ್ತೊಂದು ಜನ ಒಗ್ಗುಡಿಗೆ ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ ಅಂತ ಒಂದು ವಿನಂತಿ ನಾಡಿನ ಗೌರಿ ಹಬ್ಬದ ಜನತೆಗೆ ಶುಭಾಶಯಗಳು ಈ ದಿನ ಈ ಬೇಗನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರಾಗಿ ನಮ್ಮ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಎಲ್ಲ ಇಪ್ಪತ್ತು ಜನ ಸದಸ್ಯರೆಲ್ಲ ಸೇರಿ ಆಯ್ಕೆ ಮಾಡ್ಕೊಂಡಿದ್ದಾರೆ ನಾವೀಗ ಎಲ್ಲರೂ ಬೈರಣ್ಣ ಆಗಿರ್ಬೋದು ಹರಿಶಣ್ಣ ಆಗಿರ್ಬೋದು ಆಗಿರ್ಬೋದು ಬಾಬಣ್ಣ ಆಗಿರ್ಬೋದು ಪ್ರತಿಯೊಬ್ಬರೂ ಎಲ್ಲ ಮುಂಜಣ್ಣರಾಗಿರ್ಬೋದು ಪ್ರತಿಯೊಬ್ಬರೂ ಇಲ್ಲಿ ಮುಂದ್ರಾಜ್ ಆಗಿರ್ಬೋದು ಶೇಖರ್ ಆಗಿರ್ಬೋದು ಮುನ್ರಾಜ ಇನ್ನೊಂದು ಮುನ್ರಾಜ್ ಆಗಿರ್ಬೋದು ಪ್ರತಿಯೊಬ್ಬರೂ ಎಲ್ಲರೂ ನಮಗೆ ಸಹಕಾರ ಮಾಡಿ ನಮಗೆ ಈ ಈ ಸ್ಥಾನವನ್ನು ಕೊಟ್ಟಿದ್ದಾರೆ ನಾವು ಇದೇ ರೀತಿ ನಾವು ಎಲ್ಲರೂ ಒಂದು ಉನ್ನತ ಉನ್ನತವಾಗಿ ನಾವು ಭಾವಿಸ್ಕೊಂಡೋಗಿ ಒಳ್ಳೆ ಕೆಲಸಗಳು ಮಾಡ್ತೀರ ಅಂತ ನಾವು ಇಷ್ಟ ಚಂದ ಹೇಳ್ತೀನಿ ಜೈ ಜೈ ಕರ್ನಾಟಕ